ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಮುಹೂರ್ತಗಳನ್ನು, ಮೇ ತಿಂಗಳಲ್ಲಿ ಬರುವಂಥ ಮುಹೂರ್ತಗಳನ್ನು ತಿಳಿಸ್ಕೊಡ್ತೀನಂತ. ಬಹಳಷ್ಟು ಮಂದಿ ಕೆಲವೊಂದು ಶುಭ ಕಾರ್ಯಗಳಿಗೆ ಮುಹೂರ್ತವನ್ನು ಕೇಳಿರಿ. ಮೇ ತಿಂಗಳಲ್ಲಿ ಎಷ್ಟು ಮುಹೂರ್ತಗಳು ಬರ್ತಾವೋ ಅಷ್ಟು ಮುಹೂರ್ತಗಳನ್ನು ತಿಳಿಸ್ಕೊಡ್ತೇನೆ. ನನ್ನ ಹತ್ರ ಇರೋದು ಈಗ ಉತ್ತರಾದಿ ಮಠದ ಪಂಚಾಂಗ ಆಗಿರ್ಬೋದು, ದಾತೆ ಪಂಚಾಂಗ ಆಗಿರ್ಬೋದು, ಮತ್ತು ರಾಯರ ಮಠದ ಪಂಚಾಂಗ ಆಗಿರ್ಬೋದು, ಚಿದಂಬರ ಪಂಚಾಂಗ ಆಗಿರ್ಬೋದು, ಒಂಟಿ ಕಪ್ಪಲ ಪಂಚಾಂಗ ಆಗಿರ್ಬೋದು, ಎಲ್ಲ ಪಂಚಾಂಗಗಳನ್ನು ಅವಲೋಕನ ಮಾಡಿ ಈಗ ಮೇ ತಿಂಗಳಲ್ಲಿ ಬರುವಂಥ ಮುಹೂರ್ತಗಳನ್ನು ಹೇಳ್ತೇನೆ. ಇಷ್ಟೆಲ್ಲ ಪಂಚಾಂಗಗಳನ್ನು ನಾನು ಯಾಕೆ ಅವಲೋಕನ ಮಾಡ್ತಾ ಇದ್ದೀನಿ ಅಂದರೆ, ಮೇ ತಿಂಗಳಲ್ಲಿ ನಮಗೆ ಗುರು ಅಸ್ತ ಆಗ್ತಾ ಇದ್ದಾನೆ. ಪ್ರಮುಖವಾಗಿ ಬರುವ ಬೇಕಾಗಿರುವಂಥ ಶುಭ ಗ್ರಹಗಳಲ್ಲಿ ಗುರುಗ್ರಹ ಕೂಡ ಒಂದು, ಜೊತೆಗೆ ಶುಕ್ರಗ್ರಹ ಕೂಡ ಆರನೇ ತಾರೀಕು ಮೇ ಆರನೇ ತಾರೀಕು ಅಸ್ತ ಆಗ್ತಾ ಇದ್ದಾನೆ. ಮೇ ಆರನೇ ತಾರೀಕು ಶುಕ್ರಗ್ರಹ ಅಸ್ತ ಆದರೆ ಗುರುಗ್ರಹ ಮೇ ಎಂಟನೇ ತಾರೀಕಿಗೆ ಅಸ್ತ ಆಗ್ತಿದ್ದಾನೆ. ಅಂದರೆ ಅಸ್ತಂಗತ ಅಂತ ಹೇಳ್ತೇವೆ, ಸೂರ್ಯನಲ್ಲಿ ಲೀನವಾಗುವುದು. ಆ ಸಮಯದಲ್ಲಿ ಆ ಗ್ರಹಗಳ ಅಸ್ತಿತ್ವ ಇರುವುದಿಲ್ಲ. ಗುರುಗಳ ಗುರುಗ್ರಹದ ಅಸ್ತಿತ್ವ ಇಲ್ಲದಾಗ ನಮಗೆ ಯಾವುದೇ ಗುರುಬಲ ಇರುವುದಿಲ್ಲ. ಈ ಸಮಯದಲ್ಲಿ ಮಾಡಿದಂಥ ನಮಗೆ ಶುಭ ಕಾರ್ಯಗಳು ಯಶಸ್ಸನ್ನು ತಂದುಕೊಡುವುದಿಲ್ಲ. ಅಷ್ಟೇ ಅಲ್ಲ, ಯಾವುದೇ ಶುಭ ಕಾರ್ಯಗಳಿರ್ಬೋದು, ಮದುವೆ ಆಗಿರ್ಬೋದು, ಮುಂಜುವೆ ಆಗಿರ್ಬೋದು, ಮನೆ ಓಪನಿಂಗ್ ಆಗಿರ್ಬೋದು, ಯಾವುದೇ ಶುಭ ಕಾರ್ಯಗಳು ನಮಗೆ ಯಶಸ್ಸನ್ನು ತಂದುಕೊಡುವುದಿಲ್ಲ. ಅದಕ್ಕಾಗಿ ಗುರುಗ್ರಹದ ಒಂದು ಅಧಿಪತ್ಯ ಇದ್ದಾಗ ಮಾತ್ರ ನಾವು ಶುಭ ಕಾರ್ಯಗಳನ್ನು ಮಾಡಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಇನ್ನು ಶುಕ್ರಗ್ರಹ, ಶುಕ್ರಗ್ರಹ ಅಂತಂದರೆ ಧನ, ಧಾನ್ಯ, ಆರ್ಥಿಕ ಅನುಕೂಲ ಎಲ್ಲದಕ್ಕೂ ನಮಗೆ ಶುಭಗ್ರಹ ಆಗಿರುವಂಥ ಶುಕ್ರಗ್ರಹ ಇರಬೇಕು. ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ, ಯಾವುದೇ ಶುಭ ಒಂದು ಯೋಗ ಬೇಕು ಅಂತಂದರೆ ನಮಗೆ ಶುಕ್ರ ಇರಲೇಬೇಕು. ಆ ಈ ಸಮಯದಲ್ಲಿ ಅಸ್ತಂಗತನಾದಾಗ ಈ ಸಮಯದಲ್ಲಿ ಮಾಡಿದಂಥ ಕಾರ್ಯಗಳು ನಮಗೆ ಎಷ್ಟೋ ಲಾಸ್ ಆಗ್ತದೆ ಅಂಥೇಳಿ. ನೀವು ಹೊಸ ವ್ಯಾಪಾರ ಮಾಡೋದಾಗಿರ್ಬೋದು, ಏನೇ ಹೊಸ ಕಾರ್ಯಗಳನ್ನು ಮಾಡೋದಾಗಿರ್ಬೋದು, ಶುಕ್ರ ಅಸ್ತ ಇದ್ದಾಗ ಮಾಡಿದಂಥ ಕೆಲಸಗಳು ನಮಗೆ ಯಾವುದೇ ಕ ಫಲವನ್ನು ತಂದುಕೊಡೋದಿಲ್ಲ. ಅದಕ್ಕಾಗಿ ಗುರುಗ್ರಹ ಮೇ ಎಂಟನೇ ತಾರೀಕು ಜೂನ್ ಒಂದನೇ ತಾರೀಕಿನವರೆಗೂ ಗುರುಗ್ರಹ ಇರುವುದಿಲ್ಲ. ಶುಕ್ರಗ್ರಹ ಆರು ಮೇ ಆರನೇ ತಾರೀಕು ಅಸ್ತಂಗತನಾಗಿ ಜೂನ್ ಇಪ್ಪತ್ತೈದನೇ ತಾರೀಕಿಗೆ ಮತ್ತೆ ಉದಯನಾಗ್ತಾನೆ. ಇನ್ನು ಮೇ ತಿಂಗಳಲ್ಲಿ ಮೊದಲೇ ವಾರದಲ್ಲಿ ಬರುವಂಥ ಮುಹೂರ್ತಗಳನ್ನು, ಅಂದರೆ ಶುಕ್ರಗ್ರಹ ಅಸ್ತ ಆಗೋಕ್ಕಿಂತ ಮುಂಚೆ ಅಥವಾ ಗುರುಗ್ರಹದ ಅಸ್ತಂಗತ ಆಗೋಕ್ಕಿಂತ ಮುಂಚೆ ಬರುವಂಥ ಶುಭ ಮುಹೂರ್ತಗಳನ್ನ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಇನ್ನು ಕೆಲವರ ಹತ್ರ ಹೋದಾಗ ಮಾಡ್ರಿ ನಡೀತದ, ಗುರು ಗುರುಗ್ರಹ ಇಲ್ಲ ಅಂದರೆ ಏನಾಯ್ತು, ಶುಕ್ರಗ್ರಹ ಇಲ್ಲ ಅಂದರೆ ಏನಾಯ್ತು, ಕೆಲವರು ಮುಹೂರ್ತಗಳನ್ನು ತೆಗೆದುಕೊಡ್ಬೋದು. ಆದರೆ ಸ್ನೇಹಿತರೆ, ನಮಗೆ ಶುಭಗ್ರಹಗಳ ಆಶೀರ್ವಾದ ಬೇಕೇ ಬೇಕು. ಆ ಗ್ರಹಗಳ ಆಶೀರ್ವಾದ ಇಲ್ಲದಂಥ ಮಾಡಿದಂಥ ಕೆಲಸಗಳು ಜೀವನ ಪರ್ಯಂತ ನಮಗೆ ಅನುಭವಿಸುವಂಥ ಆಗಬಾರ್ದು. ಅದಕ್ಕಾಗಿ ಈ ಗು ಗುರುಗ್ರಹ ಆಗಿರ್ಬೋದು, ಶುಕ್ರಗ್ರಹ ಆಗಿರ್ಬೋದು, ಅಸ್ತಂಗತನಾದಾಗ ಶುಭ ಕಾರ್ಯಗಳನ್ನು ಮನೆಯಲ್ಲಿ ಮಾಡಬೇಡ್ರಿ.
ಮೊದಲನೇದಾಗಿ ಉಪನಯನಕ್ಕೆ ಬೇಕಾಗಿರುವಂಥ ಮುಹೂರ್ತಗಳನ್ನ ಹೇಳ್ತೇನೆ ನೋಡ್ರಿ. ಮೇ ಒಂದನೇ ತಾರೀಕು, ಮೇ ಎರಡನೇ ತಾರೀಕು, ಮೇ ಮೂರನೇ ತಾರೀಕು ಇದು ಉಪನಯನಕ್ಕೆ ಬಹಳನೇ ಶುಭ ಅಂತ ಹೇಳ್ತೀವಿ. ಬುಧವಾರ, ಗುರುವಾರ, ಶುಕ್ರವಾರ ಇದು ಕೂಡ ಕರ್ಕಲಗ್ನ, ವೃಷಭ ಲಗ್ನ ಮತ್ತು ಮಿಥುನ ಲಗ್ನ. ಈ ಕರ್ಕಲಗ್ನ ಬೆಳಗ್ಗೆ ಹನ್ನೊಂದು ಮೂವತ್ತೊಂದಕ್ಕದ ಅಕ್ಷತೆ ಸಮಯ, ವೃಷಭ ಲಗ್ನ ಎಂಟು ಗಂಟೆ ಮೂವತ್ತು ನಿಮಿಷಕ್ಕದ ಮತ್ತು ಮಿಥುನ ಲಗ್ನದ ಸಮಯ ಒಂಬತ್ತು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಇರ್ತದೆ. ಅದಾದಮೇಲೆ ಉಪನಯನ ಮುಹೂರ್ತಗಳು ಇಲ್ಲ. ಇನ್ನು ಮದುವೆಗೆ ಏನೇ ಸಂಬಂಧಪಟ್ಟಂಥ ಕೆಲಸಗಳಾಗಿರ್ಬೋದು, ಹೆಣ್ಣು ನೋಡೋದಾಗಿರ್ಬೋದು, ಮಾತುಕತೆ ಆಗಿರ್ಬೋದು, ಅಥವಾ ಕೊಡೋ ತಗೊಳ್ಳೋದು ಏನಾದರೂ ಇರ್ಬೋದು, ಈ ರೀತಿಯಾಗಿ ಅಥವಾ ಎಂಗೇಜ್ಮೆಂಟ್ ಆಗಿರ್ಬೋದು, ಈ ರೀತಿ ಏನಾದರೂ ಮದುವೆಗೆ ಸಂಬಂಧಪಟ್ಟಂಥ ಅಥವಾ ಮದುವೆನೇ ಮಾಡೋದಾಗಿರ್ಬೋದು, ಮಾಡೋದಿದ್ರೆ ಮುಹೂರ್ತವನ್ನು ಹೇಳ್ತೀನಿ ನೋಡ್ರಿ. ಒಂದನೇ ತಾರೀಕು, ಎರಡನೇ ತಾರೀಕು, ಮೂರನೇ ತಾರೀಕು. ಒಂದನೇ ತಾರೀಕು ಬುಧವಾರ, ಎರಡನೇ ತಾರೀಕು ಗುರುವಾರ, ಮೂರನೇ ತಾರೀಕು ಶುಕ್ರವಾರ. ಈ ಮೂರು ಮುಹೂರ್ತಗಳು ವೃಷಭ ಲಗ್ನದಲ್ಲಿ ಅವ. ಇನ್ನು ವಾಹನ ಖರೀದಿ ಆಗಿರ್ಬೋದು, ಭೂಮಿ ರಿಜಿಸ್ಟ್ರೇಷನ್ ಆಗಿರ್ಬೋದು, ಅವರಿಗೂ ಕೂಡ ಒಂದನೇ ತಾರೀಕು, ಎರಡನೇ ತಾರೀಕು ಶ್ರೇಷ್ಠ ಆದ, ಮೂರನೇ ತಾರೀಕು ಒಂದು ಗಂಟೆ ಮೇಲೆ ಉತ್ತಮ ಆದ. ಇನ್ನು ನಾಲ್ಕನೇ ತಾರೀಕು ಹನ್ನೊಂದು ಗಂಟೆ ಒಳಗೆ ಕೆಲಸವನ್ನು ಮಾಡಿಕೊಳ್ಬೇಕು. ಐದನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ನಂತರ ಉತ್ತಮ ದಿನ ಆದ. ನೀವು ಭೂಮಿ ರಿಜಿಸ್ ಇನ್ನು ಯಾವುದಾದ್ರೂ ಬಾಡಿಗೆ ಮನೆಯಿಂದ ಹೊಸ ಮನೆಗೆ ಹೋಗಬೇಕು ಅನ್ನೋರು ಕೂಡ ಇದೇ ಮುಹೂರ್ತಗಳನ್ನ ಇಟ್ಕೊಳ್ಬೇಕಾಗ್ತದೆ. ಯಾಕಂದರೆ ಬೇರೆ ಒಂದು ಮುಹೂರ್ತಗಳನ್ನ ತೆಗಿಲಿಕ್ಕೆ ಅವಕಾಶ ಇಲ್ಲವೇ ಇಲ್ಲ. ಅದಕ್ಕಾಗಿ ಈ ಏನು ಮೂರಿಂದ ಅದರ ಒಂದನೇ ತಾರೀಕಿನಿಂದ ಮೂರನೇ ತಾರೀಕಿನ ಒಳಗೆ, ನಂತರ ನಾಲ್ಕು ಐದು ಏನು ಹೇಳಿದೆಲ್ಲ ಅವು ಸ ಸಮಯ ಕೂಡ ಹೇಳೇನಿ, ಆ ಸಮಯದಲ್ಲಿ ನೀವು ಮಾಡ್ಬೋದು. ಏನೇ ಶುಭ ಕಾರ್ಯ ಆಗಿರ್ಬೋದು ಆ ಸಮಯದಲ್ಲಿನೇ ಮಾಡಬೇಕಾಗ್ತದೆ. ಇನ್ನು ಬಹಳ ಮಂದಿ ಕೇಳ್ತೀರಿ ಅಕ್ಷತೃತೀಯ ದಿವಸ ಶುಭ ಮುಹೂರ್ತ ಅದನ ಅಂಥೇಳಿ. ಯಾಕಂದರೆ ಕೆಲವರು ಮನೆ ಓಪನಿಂಗ್ ಮಾಡಬೇಕು ಅಂತೀರಿ, ಕೆಲವರು ವಾಹನ ತಗೋತೀರಿ ಅಂತೀರಿ. ಆದರೆ ಗುರುಗ್ರಹದ ಅನುಗ್ರಹವಿಲ್ಲ, ಶುಕ್ರಗ್ರಹದ ಅನುಗ್ರಹ ಇರೋದಿಲ್ಲ. ಇಂಥ ಸಮಯದಲ್ಲಿ ನಮಗೆ ಅದಕ್ಕೆ ಸಾಡೇ ತೀನ ಮುಹೂರ್ತ ಇದ್ದರೂ ಸಹ ನಮಗೆ ಗುರುಬಲ ಬೇಕೇ ಬೇಕಾಗ್ತದೆ. ಎರಡು ಶುಭಗ್ರಹಗಳು ಅಸ್ತಂಗತನಾದಾಗ ಆ ಹಬ್ ಆ ದಿನವನ್ನು ನಾವು ಕೇವಲ ಹಬ್ಬವಾಗಿ ಆಚರಣೆ ಮಾಡಬಹುದೇ ಹೊರತು ನಮಗೆ ಲಾಭ ತರುವಂಥ ಯಾವುದೇ ವಸ್ತುಗಳನ್ನು ಕೊಳ್ಳಿಕ್ಕಾಗಿರ್ಬೋದು, ಮನೆ ಗೃಹ ವಾಸ್ತು ಆಗಿರ್ಬೋದು ಮಾಡಲಿಕ್ಕೆ ಶುಭ ಅಲ್ಲ ಅಂತ ಹೇಳ್ತೇನೆ. ಇನ್ನು ಜೂನ್ ಮುಹೂರ್ತ ತಿಂಗಳನ್ನು ಮತ್ತೆ ಈ ಕೊನೆಯ ಎಂಡಿಗೆ ಹೇಳ್ತೀನಂತ, ಯಾವಾಗಿಂದ ಮತ್ತು ನಾವು ಶುಭ ಕಾರ್ಯಗಳನ್ನು ಮಾಡಬೇಕು ಅನ್ನೋದನ್ನು ಮತ್ತೆ ಮುಂದಿನ ತಿಂಗಳ ಇಪ್ಪತ್ತೆಂಟನೇ ತಾರೀಕಿಂದ ಹೇಳ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.